ಬಿಡು ಬಿಡು ಬಿಡು. ಯಾವಾಗ ನೋಡಿದ್ರು ಮಸಾಲೆ ದೋಸೆ, ನಮ್ದು ಯಾವಾಗ ನೋಡಿದ್ರು ಸೆಟ್ ದೋಸೆ. ಸ್ವಲ್ಪ ಕೆಲಸ ಇದೆ ಹೊರಗಡೆ, ಹಾಗಾಗಿ ತಿಂಡಿ ತಿಂದು ಹೊರಡ್ತಾ ಇದ್ದೀವಿ. ದೋಸೆ ತಿಂದು ಬಿಸಿ ಬಿಸಿ ಕಾಫಿ, ಸ್ಟ್ರಾಂಗ್ ಕಾಫಿ. ನಿಂಗೆ ಬೇಡ ಪ್ರೀತು? ಹಾಂ, ಎಲ್ಲಿ ಪ್ರೀತು?
ಅಲ್ಲೇ ಐತೆ, ಪ್ಲಸ್ ಮಾರ್ಕ್ ಹಾಕೋನೆ, ಆದ್ರೆ ಅಂಗಡಿ ತೆಗ್ದಿಲ್ಲ.
ಹೌದಾ?
ಹ್ಮ್ ಇದ್ ನೋಡಿ ಹೆಂಗ ಆಯ್ತು. ಆಗುತ್ತಿಲ್ಲ ಇಂಪ್ರೂವ್ಮೆಂಟ್ ಅಂತ ಆಗ್ಯ. ಫಸ್ಟ್ ಫ್ಲೋರ್ ಖಾಲಿ. ನಡಿ ನಡಿ, ಫೋರ್ತ್ ಸ್ಟೇಜ್ ಹೊಡಿ.
ಒಳಗಡಿಕೆನಾ?
ಹಾ ಹೊಡಿ, ನಡಿ ನೋಡ್ಕೊ ಬರವಾ.
ಏನಕ್ಕವ,
ಎಲ್ಲಿ ನಡಿ,
ಏನಕ್ಕೆ ಪ್ರೀತು?
ಸುಮ್ನೆ ನಡಿ. ಇಲ್ಲೇನಕ್ ಮಳ್ಗೆ
ಏನೋ ಇರುತ್ತೆ ಮುಂದಕ್ಕೆ. ಆಗ್ಬೋದು. ಅದು ಎಂಟ್ರೆನ್ಸ್ ಅಲ್ಲೇ ಐತೆ, ಅನುಕೂಲ ಆಗುತ್ತೆ ಜನಗಳಿಗೆ. ಒಂದು ಪ್ರಾವಿಷನ್ ಸ್ಟೋರ್ ಇಟ್ರುವೆ ಆ ತರ ಮೈಂಡ್ ಸೆಟ್ ಅಲ್ಲಿ ಮಾಡ್ಕೊಂಡಿರ್ತಾರೆ. ನಮ್ಮ ಹಳೆ ಮನೆ ಕಡೆ ಬರ್ತಾ ಇದೀವಿ. ವಾಟರ್ ಟ್ಯಾಂಕ್ ದೊಡ್ಡದಾಗಿ ಕಟ್ಟಿದ್ದಾರೆ, ಮೊದ್ಲು ಚಿಕ್ಕದಿತ್ತದು. ಕಲ್ಯಾಣಿ ನಗರ.
ಇದ್ರ ಒಳಗೆಲ್ಲ ಹೋಗಿದ್ದು. ಅಮ್ಮ ಇನ್ನೂ ಹೋಗಿಲ್ವಾ ಅಮ್ಮ?
ಇಲ್ಲೂ ಐತೆ ನೋಡಪ್ಪ.
ಅಮ್ಮ ಇನ್ನೂ ಹೋಗಿಲ್ಲ ಅಮ್ಮ.
ಅವಳು ಹೋಗಲ್ಲ ಬಿಡು, ಅದೇ ನಮ್ಮ ಮನೆ. ಬ್ಲೂ ಕಲರ್ ಕಾರ್ ನಿಂತೈತಲ್ಲ, ಅದೇ ಮಧ್ಯದ ಮನೆ, ಫಸ್ಟ್ ಫ್ಲೋರ್.
ಪಕ್ಕದಲ್ಲಿ ನಮ್ಮ ಮನೆ ಆಯ್ತು. ನಡಿ ನಡಿ, ಯಾರು ಹುಡ್ಕೋ.
ಏನಕ್ಕೆ ಸುಮ್ನೆ ಆ ಕಡೆ ಮನೆಗಳು ನೋಡಿ ಎಷ್ಟಾಗಿದಾವೆ ಅಂತ.
ಸುಮ್ಮನೆ ನಡಿ.
ಏನಕ್ಕೆ ಹೋಯ್ತೀಯೋ ಗೊತ್ತಿಲ್ಲ ನನ್ಗಂತೂ.
ಕ್ರಿಕೆಟ್ ಆಡ್ತಿದ್ದು ಹಳೆ ನೆನಪು.
ಕೆಳಗಡೆ ಸೇಟುಗಳಿದ್ರು, ಮಧ್ಯದಲ್ಲಿ ನಾವಿದ್ವಿ, ಮೇಲ್ಗಡೆ ಮನೆ ಇನ್ನ ಅಲ್ಲೇ.
ನಮ್ಮ ಮನೇಲಿ ಯಾರೋ ಅವ್ರೆ.
ಪೇಂಟು ಹೊಡ್ಸಿಲ್ಲ.
ಇಲ್ಲ ಹಳೆ ನೆನಪು, ಹಳೆ ನೆನಪಿಲ್ಲ. ಅವಾಗ ಇಷ್ಟು ದೊಡ್ಡದು ಅನ್ಕೋತಿದ್ವಿ, ಈಗ ಅಷ್ಟು ಚಿಕ್ಕದೆ. ಮಾಮ ಮಾನಿ ನಾಯಿ
ಅಲ್ಲ, ನಾನಿದ್ದು ಬೆಟ್ಟ ತೋರ್ಸೋಣ ಅನ್ಕೊಂಡೆ, ನಾಯಿ ನಾಯಿ ಅಂತ ಅಲ್ಲಿ ಚೆನ್ನಾಗ್ ಕಾಣಿಸ್ತಾ ಇತ್ತು.
ಜಾಸ್ತಿ ಆಯ್ತೈತೆ ಹೋಯ್ತೈತೆ ಅದು.
ನೋಡ್ತೀಯ ಏನು ಅಂತ ಸುಮ್ನೆ
ಏನ್ ನೋಡ್ತೀಯ?
ಮಧ್ಯಾಹ್ನ ಸಿಗಾಕೊಂಡಿರುತ್ತೆ. ಕೆಳಗಡೆ ಅದು ತಾಕ್ತಾ ಇರೋದದು, ಕೆಳಗಡೆ ತಾಕ್ತಾ ಇರೋದದು.
ಹಾ ಜಾಸ್ತಿ ಆಯ್ತಾ ಹೋಯ್ತೈತ್. ನಾನು ನಿಂಗೆ ಹೇಳ್ತಿರೋದು ಕಲ್ಗಿಲ್ ಹೋಗಿರ್ಬೇಕಾ ಅಂತ.
ದೊಡ್ಡ ಬಾಕ್ಸ್ ನೋಡ್ಬಿಟ್ಟು ಉಲ್ಟಾ ಮಾಡಿ ಹೆಂಗಿಟ್ಟವನ ಕ್ರಾಸ್ ಆಗಿ ಬೇಕಂತ.
ನಿಲ್ಸು.
ಇಡೀ ಗಾಡಿಗೆ ನಾವು ಕವರ್ ಗಿವರ್ ಏನೋ ಸಿಗಾಕೊಂಡಿರ್ಬೋದು ನೋಡು, ಪರ ಪರ ಅಂತ ಐತೆ.
ನಾನೇ ಮಾಡಿದದು.
ಏನು
ಅದ್ ಕಿಕ್ಕೊಂಡಿದ್ದು.
ತರ್ಲೆ ನನ್ ಮಗ್ನೆ, ಏನೋ ಸಿಗಾಕೊಂಡಿರ್ಬೋದು ಅವಾಗಿಂದನು.
Prank ಆಗ್ಬಿಡ್ತು, Prank ಆಗ್ಬಿಡ್ತು.
ಓ ಭಯ ಆಗಲ್ಲ ಪ್ರೀತು, ಹಿಂಗೆ ಎಲ್ಲೆಲ್ಲೋ ಬಂದಿರ್ತೀವಿ. ನಾವು ಬಂದಿರೋ ರೀಸನ್ ನಿಮ್ಗೆ ನೆಕ್ಸ್ಟ್ ಹೇಳ್ತೀನಿ ಏನಕ್ಕೆ ಅಂತ ಹೇಳಿ.
ಸೀಕ್ರೆಟ್.
ಸಖತ್ ಹುಡುಕ್ತಾ ಇದೀನಿ, ಏನಕ್ಕೆ ಅಂತ ಹೇಳ್ತೀನಿ. ಬಾ, ಮನೆ ಅಂತ ಹುಡುಕ್ತಾ ಇಲ್ಲ, ಕೆಲವು ಏರಿಯಾಗಳನ್ನ ಸರ್ಚ್ ಮಾಡ್ತಾ ಇದೀನಿ. ಬಾ ಕುತ್ಕೋ. ಹೆಂಗಾಗಿದೀನಿ ಅಂತ ಟ್ರ್ಯಾಕು ನನ್ ಗಾಡಿಗೆ ಏನೋ ಸಿಗಾಕೊಂಡ್ಬಿಟ್ಟೈತೆ, ಎಲ್ಲಿ ರಿಪೇರಿಗೆ ಬಂದ್ಬಿಡುತ್ತೋ ಅಂತ ಭಯ ಆಯ್ತು.
ಹೆಂಗಿತ್ತು ಪ್ರ್ಯಾಂಕು?
ಎಲ್ಲೋ ಇಂಟೀರಿಯರ್ ಅಲ್ಲಿ ಬಂದಿರ್ತೀವಿ, ಇದೆಷ್ಟು ಒಳಗಡೆ ಐತೆ ಗೊತ್ತಾ? ಬೋಗಾದಿ ಒಳಗಡೆ ಹೆಚ್ಚು ಕಮ್ಮಿ 3 ಕಿಲೋಮೀಟರ್ ಒಳಗಡೆ ಬಂದಿದ್ದೀನಿ ನಾನು. ಇಲ್ಲೇನಾರು ಗಾಡಿ ಕೆಟ್ಟೋದ್ರೆ ಹೆಂಗ್ ಹೋಗಕ್ಕಾಗತ್ತೆ, ಎಲ್ಲಿ ಗಾಡಿ ನಿಲ್ಸೋದು? ತರ್ಲೆ ನನ್ ಮಗ್ನ.
ಒಟ್ನಲ್ಲಿ ಪ್ರ್ಯಾಂಕ್ ಅದೇ ನಡಿ. ಸೌಂಡ್ ಮಾಡ್ತಿರೋದು ತೋರಿಸ್ತಿದೆ
ನಾನು ಕವರ್ ಏನೋ ಸಿಗಾಕೊಂಡಿರ್ಬೇಕು, ಅದಕ್ಕೆ ಪರ ಪರ ನೋಡೋದು.
ಇಲ್ಲಿ.
ತರ್ಲೆ ನನ್ ಮಗ್ನ ನೀನು. ಸುತ್ತಿ ಸುತ್ತಿ ಸಾಕಾಗಿ ನಾನು ನನ್ನ ಮಗ ಇಬ್ರು ರೆಸ್ಟ್ ಮಾಡ್ತಾ ಇದೀವಿ. ಎಷ್ಟು ಕಡೆ ಅಂದ್ರೆ ಹೆಚ್ಚು ಕಮ್ಮಿ ನಾವು 12:15 ಕೂತು ಗಾಡಿ ತೆಗ್ದಿದ್ದು. ಟೈಮಿಗಾಗಲೇ 3 ಗಂಟೆ. ನೋಡು ಶಿಲ್ಪನೇ ಅಂತ ಅನ್ಸ್ಬಿಡ್ತು ನನಗೆ. ಟೈಮಿಗಾಗಲೇ 3 ಗಂಟೆ ಆಯ್ತಾ ಬಂತು. ಊಟ ಗಿಟ ಏನಾರು ಮಾಡೋಣ ಕೂತು ಸುಸ್ತಾಗ್ಬಿಟ್ಟೈತೆ. ಇವತ್ತು ಏನಾದರೂ ಮಾಡಿ ಒಂದ್ ಕಡೆ ಏರಿಯಾನ ಸರ್ಚ್ ಮಾಡಲೇಬೇಕು ಅನ್ಕೊಂಡಿದ್ವಿ, ನೋಡೋಣ ಏನಾಗುತ್ತೆ ಅಂತ. ಯಾರಿಗೆ ಸಾಕು ನನಗೆ, ಸಾಕು ನನಗೆ, ಸಾಕು ಸಾಕು ಸಾಕು,
ನಿನಗೇನೆ ಇನ್ನೊಂದು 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 ಹಾಕ್ತೀನಿ.
ಬೇಡ ಬೇಡಪ್ಪಿ ಸಾಕು ನನಗೆ. ನೋಡಿ ಹೊರಗಡೆಯಿಂದ ಬಂದ್ವಿ, ಸ್ಟ್ರೈನ್ ಆಗ್ಬಿಟ್ಟೈತೆ ನಮಗೆ. ನಾವು ಬಂದಮೇಲೆ ನನ್ನ ಮಗಳು ಸ್ಯಾಂಡ್ವಿಚ್, ಬ್ರೆಡ್ ಸ್ಯಾಂಡ್ವಿಚ್ ಅಪ್ಪಿ, ಇದು ವೆಜ್ ಸ್ಯಾಂಡ್ವಿಚ್ಚು. ಅವರು ಚೀಸ್ ಹಾಕೊಂಡಿದ್ದೀರಾ ನೀವು? ನನಗೆ ವಿತೌಟ್ ಚೀಸ್, ನಾನು ಚೀಸ್ ತಿನ್ನಲ್ಲ, ಅದಕ್ಕೆ ಚೆನ್ನಾಗಿ ಮಾಡ್ತಾಳೆ ಇದನ್ನ. ಟೇಸ್ಟ್ ನೋಡೋಣ ಬನ್ನಿ. ಚೆನ್ನಾಗಿ ಮಾಡ್ತಾಳೆ ಇದನ್ನ, ಸಿಂಪಲಾಗಿ ಮಾಡೋಳು ಚೆನ್ನಾಗೈತೆ. ಅದೇನೋ ಮಸಾಲೆ ಹಾಕಿ ನೋಡಿ, ಸ್ವೀಟ್ ಕಾರ್ನು, ಕ್ಯಾಪ್ಸಿಕಮ್ಮು, ಟೊಮ್ಯಾಟೊ, ಯಾವುದೋ ಮಸಾಲೆ ಹಾಕೋಳೆ.
ನಿಂಗೆ ಚೀಸ್ ಅಪ್ಪಿ, ನನಗೆ ವಿತೌಟ್ ಚೀಸ್ ತೋ. ಸೂಪರ್ ಆಯ್ತಾ. ಚಿಕನ್ ತಗೊಂಬಂದಿದ್ದೀವಿ ಬರ್ಬೇಕಾದ್ರೆ. ಬಿರಿಯಾನಿ ಮಾಡಿ ಏನಾದ್ರು ಗ್ರೇವಿನೋ ಎಲ್ಲ ಮಾಡ್ತೀವಿ. ಇನ್ನೂ ಪ್ಲ್ಯಾನ್ ಮಾಡಿಲ್ಲ, ಬಿರಿಯಾನಿ ಪ್ಲ್ಯಾನ್ ಹೊಟ್ಟಿದೆ. ಓಕೆ ಫ್ರೆಂಡ್ಸ್, ಇವತ್ತು ನಾನು ಮಾಡಿರೋ ವ್ಲಾಗು ಸುಸ್ತಾಗಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.